Hello guys, welcome back to my YouTube channel. ಇವತ್ತು ನಾವು ಹೊರಟಿದ್ದೀವಿ keladi, ಹಾಗೆ ಅಲ್ಲೆಲ್ಲ ಸ್ವಲ್ಪ ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ. ಸುಮ್ಮನೆ ಅಲ್ಲ, ಫ್ರೆಂಡು ಬೈಕ್ ತಗೊಂಡ rs200, ಅವನೇ ಹೇಳ್ದ ಒಂದು ರೈಡ್ ಹೋಗೋಣ ಮಾರ ಅಂತ. ಮತ್ತು ನನಗೆ ಮೊದಲೇ ರೈಡ್ ಹೋಗೋದಂದರೆ ಖುಷಿ, ಅವ್ನು ಹೇಳಿದ್ದೆ ಸರಿ ನಾನು ಓಕೆ ಅಂತ ಹೇಳ್ದ. ಅದಕ್ಕೋಸ್ಕರ ಇವತ್ತೀಗ ಹೊರಟಿದ್ದೀವಿ. ಬೆಳಗ್ಗೆ 7 ಗಂಟೆ ಹೊರಡಬೇಕಿತ್ತು, ಬಿಡಿ ಗೊತ್ತಿದೆಯಲ್ಲ, 7 ಗಂಟೆ ಹೇಳಿದರೆ 9 ಗಂಟೆ ಆಗಿದೆ. ಇವಾಗ ನೋಡಿ 9:27. ಅಷ್ಟು ತಡ ತಡ ಆಯಿತು ಹೊರಟಿದ್ದು. ನಾವು ಹೋಗ್ತಿರೋ ರೋಡ್ ಇದೆಯಲ್ಲ, ಅದು hulikal gat. ನಾನು ನಿಮ್ಮನ್ನು ಒಂದ್ಸಲ ವಿಡಿಯೋದಲ್ಲಿ ಕರ್ಕೊಂಡು ಬಂದಿದ್ದೆ ಇಲ್ಲಿಗಲ್ಲ, hulikal gat. ಅಲ್ಲಿಂದ ಹೋಗಿ ಒಂದು 78 ಕಿಲೋಮೀಟ್ರ್ ಆಗುತ್ತೆ ನಮಗೆ ಇವಾಗ ಇಲ್ಲಿಂದ ಹೋಗಬೇಕು. ಈಗ ಘಾಟ್ ಹತ್ಬೇಕಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಬೇಗ ಬಂದಿದ್ರೆ ಇಲ್ಲಿ ಸ್ವಲ್ಪ ಫಾಗ್ ಎಲ್ಲ ಜಾಸ್ತಿ ಇರ್ತಿತ್ತು, ಒಳ್ಳೆ ಗಮತ್ ಆಗ್ತಾಯಿತ್ತು ಮಾತ್ರ. ಬಿಸಿಲು ಬರೋಕ್ಕೆ ಶುರು ಆಯ್ತು. ನಮ್ಮ rs200 rider ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದಾರೆ. ಆಲ್ಮೋಸ್ಟು ಕೆಲವು ವೀಡಿಯೋಗೆಲ್ಲ ಒಳ್ಳೆ ರೀಚ್ ಆಗಿದೆ. ಮಾತ್ರ ಸಬ್ಸ್ಕ್ರೈಬ್ ಮಾತ್ರ ಕಡಿಮೆ ಆಗ್ತಾ ಉಂಟು. ಆ ವಿಡಿಯೋ ನೋಡೋಕೆ ಅಂದ್ರೆ ನೋಡ್ತೀರಾ, ಹಾಗೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ತರ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ನಾನು. ವಿಡಿಯೋ ಎಲ್ಲಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ ಜೊತೆ ಎಲ್ಲ ಈ ಥರ ಅಡ್ವೆಂಚರ್ ಆಗಿರೋ ವಿಡಿಯೋ ಎಲ್ಲ ನೋಡೋದಂದ್ರೆ ಇಷ್ಟ ಅಂತ ಇದ್ದರೆ ಅವರಿಗೂ ಈ ವಿಡಿಯೋನೆಲ್ಲ ಶೇರ್ ಮಾಡಿ. ಬನ್ನಿ ಹೋಗೋಣ. ಟರ್ನು ಒಳ್ಳೆ ಇದೆ, ಬಟ್ ರೋಡ್ ಏನು ಅಷ್ಟು ಹೇಳೋಷ್ಟು ಒಳ್ಳೆ ಇಲ್ಲ. ಆದರೂ ಇವನು ಒಳ್ಳೆ ಒದ್ಕಂತ ಇದ್ದಪ್ಪ ಹೊಲ್ಸುಕೆ ಮನ್ಸುಕೆ. ಈ ಮೊಬೈಲ್ ಹಾಕೊಂಡು ವ್ಲಾಗ್ ಮಾಡೋದಂದ್ರೆ ಅಪ್ಪ ತಲೆ ಎಲ್ಲ ನೋವು ಶುರು ಆಯ್ತು ಗಾಯ್ಸ್. ಇವಾಗ ಹಾಕೊಂಡಿದ್ದಷ್ಟು ಹೆಚ್ಚೊತ್ತಾಗಿಲ್ಲ, ಆದರೂ ತಲೆ ಎಲ್ಲ ನೋಯ್ತಾ ಉಂಟಪ್ಪ. ಯಪ್ಪಿಯೇ, ಗೋಪುರ ತಗೊಳ್ಬೇಕು ಅಂತ ದುಡ್ಡಿಲ್ಲ ಅಷ್ಟೇ. RS ಒಳ್ಳೆ ಆಗತ್ತೆ ಗಾಡಿ ಮಾತ್ರ.
ಬನ್ನಿ, ಘಾಟಿ ಮೇಲೆ ಹೋಗ್ತಾ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡೋಣ. ಮತ್ತು ಸ್ಟೋರೇಜು ಇಲ್ಲ ಮೊಬೈಲಲ್ಲಿ ಜಾಸ್ತಿ. ಬಂದ್ವಿ, ಈಗ ಸಣ್ಣ ಸಣ್ಣ ಪ್ಲೇಸೆಲ್ಲ ಇದೆ, ತೋರಿಸ್ತೀನಿ ಇಲ್ಲಿ ಮುಂದೆ ಏನೆಲ್ಲ ಇದೆ ಅಂತ. ನೀವು ನೋಡಿದರೆ ಆಲ್ಮೋಸ್ಟ್ ನಾನು ಇಲ್ಲಿಗೆ ಅಂತ ಪರ್ಸ್ನಲಿ ಕರ್ಕೊಂಡು ಬಂದಿದ್ದೆ ಒಂದು ಟೈಮು, ಹಳೆ ವೀಡಿಯೋದಲ್ಲಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಅಲ್ಲಿ ಇಲ್ಲಿ ಐ ಬಟನಲ್ಲಿ ಕೊಡ್ತೀನಿ ವಿಡಿಯೋ ಲಿಂಕು. ಲೋಡ್ ನೋಡಿ ಗೈಸ್, ಗಾಡಿಗಿಂತ ಜಾಸ್ತಿ ಲೋಡ್ ಇದೆ. ಇವಾಗ ಹತ್ತತ್ರ ಮೇಲೆ ಬಂದ್ವಿ. ಇಲ್ಲಿ ಒಂದು ಫಾಲ್ಸ್ ಇದೆ ಸಣ್ಣದು. ಇವಾಗ ನೀರು ಎಷ್ಟಿದೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಮಳೆಗಾಲದಲ್ಲಿ ಮಾತ್ರ ಸಖತ್ತಾಗಿದೆ ವ್ಯೂ. ಇವಾಗ ಅಷ್ಟು ನೀರು ಇದ್ದಂಗಿಲ್ಲ. ಅದಾದಮೇಲೆ ಮುಂದೆ ದೇವಸ್ಥಾನ ಇದೆ, ಅದಾದಮೇಲೆ ಮುಗೀತು, ಘಾಟ್ ಸೆಕ್ಷನ್ ಮುಗೀತದೆ. ನೋಡಿ ಇಲ್ಲೇ ಫಾಲ್ಸ್ ಥರ ಆರ್ತೈತಿ ಇವಾಗ ಉಂಟು, ಬಟ್ ನೀರು ಅಷ್ಟಿದೆಯಲ್ಲ ಫುಲ್ಲು. ಆವಾಗ ನಾನು ಹಳೆ ವಿಡಿಯೋದಲ್ಲಿ ಹೋಗುವಾಗ ಹಾಗೆ ಬಿಡ್ತಾ ಇರಲಿಲ್ಲ, ಇಲ್ಲೊಂದು ಡೆತ್ ಆಗಿತ್ತಲ್ಲ ಅದಕ್ಕೋಸ್ಕರ. ಇವಾಗೆಲ್ಲ ಹೋಗ್ಬೋದು, ಯಾರೂ ಇಲ್ಲ. ಅವಾಗೆಲ್ಲ ಪೊಲೀಸೆಲ್ಲ ಅಲ್ಲಿ ಅಡ್ಡ ಆಗ್ತಾಯಿದ್ರು. ವ್ಯೂ ನೋಡಿ, ಫಾಗು, ಆಹಾ ಹಾ, ಕೆಳಗಿನ ಸೈಡ್ ನೋಡಿ ಫುಲ್ ಸಖತ್ತಾಗಿದೆ ಫಾಗ್ ಮಾತ್ರ. ನಾವು ಬೆಳಗ್ಗೆ ಬೇಗ ಬಂದಿದ್ರೆ ಮಾತ್ರ ವ್ಯೂ ಅಂದರೆ ವ್ಯೂ ಸಿಗ್ತಾ ಉಂಟು. ಇವಾಗ ಬಂದು ಸಮ ತಡ ಆಯ್ತು.
ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಪೆಂಡಿಂಗ್ ಅಲ್ಲೇ ಇದೆ. ನಾನು ಅವಾಗ ಬಂದಾಗಲೂ ಹೀಗೆ ಇತ್ತು, ಇವಾಗಲೂ ಹೀಗೆ ಉಂಟು. ವಾಲನ್ನು ಏರ್ಸಿದ್ದಾರೆ ಇಲ್ಲಿ ಮುಂದೆ. ಇಲ್ಲಿ ನೋಡಿ, ಇದು ವಾಲು. ಫುಲ್ಲು ವ್ಯೂ ಒಳ್ಳೆ ಇದೆ ಇಲ್ಲಿ ಮಾತ್ರ, ಸಖತ್ ವ್ಯೂ ಸಿಗುತ್ತೆ. ಫುಲ್ ಅಗಲ ಮಾಡಿದ್ರು ರೋಡ್, ಇಲ್ಲೇ ಎಂಡಿದ್ದಿತ್ತು. ಬಟ್ ಆಮೇಲೆ ತೋರಿಸ್ತೀನಿ ಬರುವಾಗ, ಪಕ್ಕ ತೋರಿಸ್ತೀನಿ ಈ ಸಲ. ಹೋದ ಸಲ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಫುಲ್ಲು ಫಾಗು. ಮೆಟ್ಕಲ್ ಗುಡ್ಡ ಇಲ್ಲಿಂದ ಒಳ್ಳೆ ವ್ಯೂ ಇದೆ, ಮೆಟ್ಕಲ್ ಗುಡ್ಡ ಕರೆಕ್ಟಾಗಿ ತೋರುತ್ತೆ. ಇಲ್ಲಿಂದ ಘಾಟ್ ಸೆಕ್ಷನು ಮುಗೀತು, ಇನ್ನು ಮೇಲೆ ಹೋಗ್ತಾ ಇರೋದಷ್ಟೇ. ಮತ್ತು ಗೈಸ್, ಇವಾಗ ಇರೋದು ನಾವು ಮುಳುಗಡೆ ಪ್ರದೇಶ ಅಂತ. ಇಲ್ಲಿ ಡ್ಯಾಮ್ ಐತಲ್ಲ, ಚಕ್ರ ಡ್ಯಾಮ್, ಅದಾದ್ಮೇಲೆ ಇಲ್ಲೆಲ್ಲ ಫುಲ್ಲು ನೀರು ಬಂದು ಮುಳುಗಿ ಹೋಯ್ತು. ಇಲ್ಲೆಲ್ಲ ಮನೆ ಇದ್ದಿತ್ತು. ಇವಾಗ ಇನ್ನು ರೋಡು ಹಾಗೆ ಕೆಳಗುಂಟು, ಇದೆಲ್ಲ ಮೇಯ್ನ್ ರೋಡು, ಮೊದಲಿದ್ದು ಕೆಳಗೆ, ಅದಾದ್ಮೇಲೆ ಮತ್ತೆ ಹೈಟ್ ಮಾಡಿ ರೋಡ್ ಮಾಡಿದ್ದು. ನೋಡಿ ಫುಲ್ಲು ಮುಳುಗಡೆ. ಇಲ್ಲಿರೋರಿಗೆಲ್ಲ ದುಡ್ಡು ಕೊಟ್ಟು ಅವ್ರನ್ನೆಲ್ಲ ಬೇರೆ ಕಡೆ ಕಳಿಸಿದ್ರು. ಈ ಸೈಡಲ್ಲಿ ಏನು ಪ್ರಾಬ್ಲಮ್ ಗೊತ್ತಾ, ಎಲ್ಲೋದ್ರೂ ದನ ಇರುತ್ತೆ, ಅದೇ ಮೇಯ್ನ್ ಪ್ರಾಬ್ಲಮ್. ಹಾಗೆ ಎಳೆದು ಹೋಗ್ಲಿಕ್ಕಿಲ್ಲ ರೋಡಲ್ಲಿ ಕೂಡ.
ಟೈಮ ಮಾರ ಕೋಟೆಗೆಲ್ಲ.
ಕೋಟೆಗೆ ಅಂತ ಬಂದಿಗೆ ಇತ್ತ, ಎಷ್ಟೊತ್ತಿಗೆ ಬಂದರು ಅಂದೆ ಹಂಗೆ. ಹಾಂ, ಕೆರೆ ಇತ್ತು ನೀರಿಗೆ. ಸ್ವಿಮ್ಮಿಂಗ್ ಮಾಡುವವ್ರು ಮಾಡ್ಲಕ್ರ, ರಾಜ ಮೊದಲು ಮಾಡ್ತಿದ್ದ ಸ್ವಿಮ್ಮಿಂಗ್.
ಮೇಲಿಂದ ಹಾರುದೇನೋ ಬಂದು
ಅಲ್ಲಿಂದ ಜಂಪ್ ಮಾಡಿ ಈ ಕುಣಿಲ ಹಂಗೆ ಸುಯ್ಯ ಹೋಯ್ ನಡ್ಕ ಜಾರಿ ಇತ್ತಲ್ಲ ಮಾರ ಅದ್ರಾಗ.
ಈ ಕಾರ್ ಗತಿ ಬಂದು ಹಾರು. ಅಲ್ಲ ಹೇಳುಕತ್ತಿಲ್ಲ ಗಡಿಗ, ಇದ್ರ ಒಳಗೆಲ್ಲ ಪಾಸ್ ಪಾಸ್ ಇರುತ್ತೆ. ಮೇಲೆ ಹೋಯ್ಕೇನು
ಮೇಲೆ ಹೊರೆ ಅಂತಿಲ್ಲ, ಬೇಕಾದ್ರೆ ಹೋಯ್ ಬಾರ್ಕಷ್ಟೆ ಅಲ್ಲ, ಅಂತಿಲ್ಲ ಇಲ್ಲ ಹಂಗೆ ಕಾಮಂತ.
ಪಾಪ ಬೇಡ.
ಬೇಕಾದ್ರೆ ಮೇಲಿಂದ ಒಂದು ಫೋಟೋ ತೆಗಿ ಬೈಂತಲ್ಲ, ಎಲ್ಲಿಂದ ಹೇಳ ಓಲ್ ನಿಂತ್ಕೊ ತೆಗಿ ನಗರ ಕೋಟೆ ಅನ್ಕೂತ. ಗೈಸ್, ಇವಾಗ ನಿಯರು ಹೊಸನಗರ ಬಂದೇ ಬಿಟ್ವಿ. ಇಲ್ಲಿಂದ ಇನ್ನೂ ಸ್ವಲ್ಪ ದೂರ ಆಗುತ್ತೆ, ಸುಮಾರು ದೂರ ಆಗುತ್ತೆ ಆಲ್ಮೋಸ್ಟು. ಬಟ್ ಹಿಂದೆ ರೋಡ್ ಇದೆಯಲ್ಲ ಗಾಯ್ಸ್, ಏನು ಸರಿ ಇಲ್ಲ ಯಪ್ಪ ಬರ್ಬೇಕಾದ್ರೆ. ಇಲ್ಲಿ ನೋಡಿ, ಈ ಥರ ರೋಡೇ ಸರಿ ಇಲ್ಲ, ಸ್ಪೀಡಾಗಿ ಹೋಗ್ಲಿಕ್ಕಿಲ್ಲ, ಊರು ಹೋಗ್ಬೇಕು. ಇಲ್ಲ ನಾಯಿ ನೋಡ್ಕೊಂಡು ಹೊರ ಜಸ್ಟ್ ನಾರ್ಮಲ್ ಸ್ಪೀಡಲ್ಲಿ ಹೋದರೆ ಓಕೆ, ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕೂ ಆಗೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಅಪ್ಪ ಡೆವಲಪ್ಮೆಂಟ್ ಆಗ್ತಾಯಿದೆ ಮಧ್ಯೆ ಮಧ್ಯೆ. ಇಡೀ ರೋಡ್ ಮಾಡೋದಿಲ್ಲ, ಮಧ್ಯ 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 ಮಧ್ಯೆ ಮಾಡು.
ಗಾಯ್ಸ್, ಇವಾಗ ಮಾತ್ರ ರೋಡ್ ಒಳ್ಳೆ ರೋಡ್ ಸಿಕ್ಕಿದೆ, ಒಳ್ಳೆ ಆಟ ಆಡ್ಸ್ಲಿಕ್ಕೆ ಆಯ್ತು ಗಾಡಿನ. ಫುಲ್ಲು ಟರ್ನ್ಸು ಕ್ಲೀನಾಗಿತ್ತು ಟರ್ನ್, ಜಾಸ್ತಿ ಡೀಪ್ ಟರ್ನ್ ಏನಿಲ್ಲ, ನಾರ್ಮಲ್ ಟರ್ನ್ ಇದ್ದಿದ್ದು. ಒಳ್ಳೆ ಆಯ್ತು ಮಾತ್ರ ಆಡ್ಸ್ಲಿಕ್ಕೆ. ಶ್ರೀರಾಮ ಇದು ರಾಮೇಶ್ವರ ದೇವಸ್ಥಾನ ಕೆಳದಿ, ದೇವಸ್ಥಾನಕ್ಕೆ ಬಂತು ಕೆಳದಿ.